ನೀವು ಡೇಟಾಬೇಸ್ ಡೆವಲಪರ್ ಆಗಿದ್ರೆ ನಿಮ್ಗೆ ಈಗಾಗಲೇ ಡಿಫ್ರೆಂಟ್ ಕೈಂಡ್ ಆಫ್ ಜಾಯಿನ್ಸ್ ಹಾಗೂ ಅದನ್ನ ಹೇಗೆ ಯೂಸ್ ಮಾಡೋದು ಗೊತ್ತಿರುತ್ತೆ. ಆದ್ರೆ ನಿಮ್ಗೆ ಈ ನಾಲೆಜ್ನ ಅಡ್ವಾನ್ಸ್ ಮಾಡಬೇಕಾ? ಕೆಲವು ಸಲ ಜಾಯಿನ್ಸ್ ಆರ್ ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾರೆ, ಹಾಗೂ Outer Join Inner Join ಗಿಂತ ಲೆಸ್ ಪರ್ಫಾರ್ಮೆಂಟ್ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಇದೆಲ್ಲ ನೀವು ತಿಳಿಬೇಕು ಅಂದ್ರೆ ಈ ವಿಡಿಯೋ ಖಂಡಿತ ನೋಡಿ. ನಮಸ್ತೆ ಗೆಳೆಯರೆ, ನನ್ನ ಹೆಸರು Bindu Kumar ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋಲಿ ನಾವೇನೇನು ಕವರ್ ಮಾಡ್ತೀವಿ ಅಂತ ಹೇಳಿದ್ರೆ Joins basics ನೋಡ್ತೀವಿ ಹಾಗೂ ಈ ಡಿಫ್ರೆಂಟ್ ಟೈಪ್ ಆಫ್ ಜಾಯಿನ್ಸ್ನ ನಾವು ರಿವಿಸಿಟ್ ಮಾಡ್ತೀವಿ. ನೀವು ಈಗಾಗಲೇ ಈ ಡಿಫ್ರೆಂಟ್ ಜಾಯಿನ್ಸ್ ಬಗ್ಗೆ ಹಲವಾರು ವಿಡಿಯೋ ನೋಡಿರ್ತೀರ, ಬಟ್ ಈ ವಿಡಿಯೋಲಿ ಸ್ಪೆಷಲ್ ಏನಂತ ಹೇಳಿದ್ರೆ ಈ ಡಿಫ್ರೆಂಟ್ ಜಾಯಿನ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ ಹಾಗೂ ಒಂದೊಂದು ಜಾಯಿಂದು ಪರ್ಫಾರ್ಮೆನ್ಸ್ ಹೇಗೆ ಡಿಫರ್ ಆಗುತ್ತೆ ಅದನ್ನು ನಾನು ವಿತ್ ಎಕ್ಸಾಂಪಲ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೊನೆಯದಾಗಿ ನಾವು ಕವರ್ ಮಾಡೋದೇನು ಅಂತ ಹೇಳಿದ್ರೆ ಜಾಯಿನ್ಸ್ ಬಗ್ಗೆ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಮಿಸ್ಕನ್ಸೆಪ್ಷನ್ ನಾನು ಕ್ಲಾರಿಫೈ ಮಾಡ್ತೀನಿ. ಈ ವಿಡಿಯೋ ನೋಡೋದ್ರಿಂದ ಈ ಜಾಯಿನ್ಸ್ ಬಗ್ಗೆ ನಿಮಗೆ ಇನ್ನೂ ಹೆಚ್ಚು ತಿಳುವಳಿಕೆ ಬರೋದ್ರಿಂದ ನಿಮ್ಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ನೀವು ಕ್ವೆರಿ ಇನ್ನೂ ಚೆನ್ನಾಗಿ ಬರೀತೀರಾ. ಏನಕ್ಕೆ ಅಂದರೆ ಇವಾಗ ನಿಮ್ಗೆ ಗೊತ್ತು ಜಾಯಿನ್ಸ್ ಹೇಗೆ ವರ್ಕ್ ಆಗುತ್ತೆ ಬ್ಯಾಕ್ಗ್ರೌಂಡ್ನಲ್ಲಿ ಅಂತೇಳಿ. ಸೊ ನೀವು ಕ್ವೆರಿ ಬರೆಯೋದನ್ನ ಇನ್ನೂ ಚೆನ್ನಾಗಿ ಆಪ್ಟಿಮೈಸ್ ಮಾಡ್ಬೋದು ಹಾಗೂ ನೀವು ಡೇಟಾ ಮಾಡೆಲ್ಸ್ನ ಇನ್ನೂ ಚೆನ್ನಾಗಿ ಡಿಸೈನ್ ಮಾಡ್ಬೋದು to leverage this join feature. ಕೊನೆಯದಾಗಿ ಈ ಜಾಯಿನ್ ಫೀಚರ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ರಿಲೇಷನಲ್ ಡೇಟಾಬೇಸ್, ಗ್ರಾಫ್ ಡೇಟಾಬೇಸ್ ಹಾಗೂ ನೋ ಸೀಕ್ವಲ್ ಡೇಟಾಬೇಸ್ ಇದೆಲ್ಲ ಹೇಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಈ Joins concept ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. ಇಲ್ಲಿ ಒಂದು ಡೇಟಾ ಸೆಟ್ ಇದೆ. ಅದರಲ್ಲಿ ಏನು ಅಂತ ಹೇಳಿದ್ರೆ we have the list of children ಹಾಗೂ ಆ ಚಿಲ್ಡ್ರನ್ಗೆ ಅವ್ರ ಪೇರೆಂಟ್ ಡೀಟೇಲ್ಸು ಇದೆ. ಇದೆಲ್ಲ ಒಂದೇ ಡೇಟಾ ಸೆಟ್ ಅಲ್ಲಿ ಇದೆ. ಈ ಡೇಟಾ ಸೆಟ್ನ ನಾವು ಈಗ ಡೇಟಾಬೇಸ್ ಅಲ್ಲಿ ಸ್ಟೋರ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಮ್ದು ಫಸ್ಟ್ ಅಪ್ರೋಚ್ ಏನು ಅಂದ್ರೆ the first approach is the simple and the straightforward approach. ಏನು ಅಂತ ಹೇಳಿದ್ರೆ ಈ ಡೇಟಾ ಸೆಟ್ ನ ಹಾಗೆ ನಾವು ಡೇಟಾಬೇಸ್ ಅಲ್ಲಿ ಒಂದು ಟೇಬಲ್ ಆಗಿ ಸ್ಟೋರ್ ಮಾಡ್ತೀವಿ. ಸೊ ನೀವು ಇಲ್ಲಿ ನೋಡಬಹುದು ಲೆಫ್ಟ್ ಅಲ್ಲಿ ಸೇಮ್ ಪಿಕ್ಚರ್ ಇದೆ. ನಾವು ಇಮ್ಯಾಜಿನ್ that ಇದನ್ನ ನಾವು ಡೇಟಾಬೇಸ್ ಅಲ್ಲಿ ಸ್ಟೋರ್ ಮಾಡಿದೀವಿ ಆಸ್ ಒನ್ ಟೇಬಲ್ ಅಂತ ಹೇಳಿ. ಸೊ ಇದು one table, it has 4 rows and 4 columns. So data set ಹೇಗಿದೆಯೋ ಹಾಗೆ ನಾವು ಡೇಟಾಬೇಸ್ ಅಲ್ಲಿ ಸ್ಟೋರ್ ಮಾಡಿದೀವಿ. ಇದಕ್ಕೆ ನಾವೇನು ಹೇಳ್ತೀವಿ, ಡಿನಾರ್ಮಲೈಸ್ಡ್ ಅಪ್ರೋಚ್ ಅಂತ ಹೇಳ್ತೀವಿ. ಡಿನಾರ್ಮಲೈಸ್ಡ್ ಅಪ್ರೋಚ್ ಅಂದ್ರೆ ಒಂದು ಡೇಟಾ ಸೆಟ್ ಅಲ್ಲಿ ಏನೇನು ಅಟ್ರಿಬ್ಯೂಟ್ಸ್ ಇದೆಯೋ ಅಷ್ಟು ಅಟ್ರಿಬ್ಯೂಟ್ಸ್ ನ ತಗೊಂಡು ಒಂದೇ ಟೇಬಲ್ ಅಲ್ಲಿ ಸ್ಟೋರ್ ಮಾಡೋದನ್ನ ನಾವು ಡಿನಾರ್ಮಲೈಸ್ಡ್ ಅಪ್ರೋಚ್ ಅಂತ ಹೇಳ್ತೀವಿ. ಸೊ ಇದು ಒಂದು ಅಪ್ರೋಚ್, ಡೇಟಾಬೇಸ್ ಅಲ್ಲಿ ಈ ಡೇಟಾನ ಸ್ಟೋರ್ ಮಾಡಿದ್ವಿ. ಇದಕ್ಕೆ ಆಲ್ಟರ್ನೇಟಿವ್ ಅಪ್ರೋಚ್ ಏನು ಅಂತ ಹೇಳಿದ್ರೆ ಇದೇ ಡೇಟಾ ಸೆಟ್ ನ ತಗೊಂಡು ಅದನ್ನ ಸ್ಪ್ಲಿಟ್ ಮಾಡೋದು. ನೀವು ಇಲ್ಲಿ ನೋಡಬಹುದು ಸೇಮ್ ಡೇಟಾ ಸೆಟ್ ನ ಎರಡು ಟೇಬಲ್ ಆಗಿ ನಾವು ಸ್ಪ್ಲಿಟ್ ಮಾಡಿದೀವಿ. ಒಂದು ಬಂದು ಚೈಲ್ಡ್ ಟೇಬಲ್, ಇನ್ನೊಂದು ಬಂದು ಪೇರೆಂಟ್ ಟೇಬಲ್. ಸೊ ನೀವು ಗೆಸ್ ಮಾಡೋ ಪ್ರಕಾರ ನಾವು ಏನ್ ಮಾಡಿದೀವಿ ಅಂತ ಹೇಳಿದ್ರೆ ಈ ಡೇಟಾ ಸೆಟ್ ಅಲ್ಲಿ ಎರಡು ತರದ ಎಂಟಿಟೀಸ್ ಐಡೆಂಟಿಫೈ ಮಾಡಿದೀವಿ. ಒಂದು ಚೈಲ್ಡ್ ಎಂಟಿಟಿ, ಇನ್ನೊಂದು ಪೇರೆಂಟ್ ಎಂಟಿಟಿ, ಹಾಗೂ ಎಲ್ಲ ಅಟ್ರಿಬ್ಯೂಟ್ಸ್ ಗ್ರೂಪ್ ಮಾಡಿದೀವಿ. ಸೊ ಈ child ID and child name ಬಂದು ಅಫ್ಕೋರ್ಸ್ ಚೈಲ್ಡ್ ಎಂಟಿಟಿ ಆಗುತ್ತೆ, ಪೇರೆಂಟ್ ಐಡಿ ಹಾಗೂ ಪೇರೆಂಟ್ ನೇಮ್ ಬಂದು ಪೇರೆಂಟ್ ಎಂಟಿಟಿ ಆಗುತ್ತೆ. ಸೊ ಹಾಗಾಗಿ ನಾವು ಈ ಡೇಟಾನ ಎರಡು ಟೇಬಲ್ ಆಗಿ ನಾವು ಸ್ಪ್ಲಿಟ್ ಮಾಡಿದೀವಿ. ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡೋದೇನು ಅಂತ ಹೇಳಿದ್ರೆ ಪೇರೆಂಟ್ ಚೈಲ್ಡ್ ಟೇಬಲ್ಗೆ ಒಂದು ಕಾಮನ್ ಕಾಲಮ್ ಇದೆ, ಅದೇನು ಅಂದ್ರೆ ಪೇರೆಂಟ್ ಐಡಿ ಅಂತ ಹೇಳಿ. ಸೊ ಇದ್ರ ಮುಖಾಂತರ ಒಂದು ರೆಫರೆನ್ಸ್ ಇದೆ ಅಥವಾ ಒಂದು ಲಿಂಕೇಜ್ ಇದೆ between the parent table and the child table. ಈ ತರ ನಾವು ಒಂದು ಡೇಟಾ ಸೆಟ್ ನ ನಾರ್ಮಲೈಸ್ ಮಾಡಿ ಇದನ್ನ ಸ್ಪ್ಲಿಟ್ ಮಾಡಿ ಸ್ಟೋರ್ ಮಾಡೋದಕ್ಕೆ ನಾವು ನಾರ್ಮಲೈಸ್ಡ್ ಅಪ್ರೋಚ್ ಅಂತ ಹೇಳ್ತೀವಿ. ಇದು ನೀವು ಕೇಳಿರ್ಬೋದು, the three normal forms or normalization of a database ಅಂತ ಹೇಳ್ಬಿಟ್ಟು. ಈ ಎರಡು ಅಪ್ರೋಚ್ ಅಲ್ಲೂ ನೀವು ನೋಡಿದ್ರೆ ನಮ್ಗೆ ಯಾವುದೇ ರೀತಿ ಡೇಟಾ ಲಾಸ್ ಆಗ್ತಾ ಇಲ್ಲ. ಸೇಮ್ ಡೇಟಾನ ಸ್ಟೋರ್ ಮಾಡ್ತಾ ಇದೀವಿ, ಆದ್ರೆ ಟೂ ಡಿಫ್ರೆಂಟ್ ಅಪ್ರೋಚಸ್ ಅಲ್ಲಿ ನಾವು ಸ್ಟೋರ್ ಮಾಡ್ತಾ ಇದೀವಿ. ಮೊದಲನೇ ಅಪ್ರೋಚ್ ಅಂದ್ರೆ ಡಿನಾರ್ಮಲೈಸ್ಡ್ ಅಪ್ರೋಚ್ ಅಲ್ಲಿ ನೀವು ನೋಡಬಹುದು, ಈ parent and child 1:many relationship ಇರೋದ್ರಿಂದ ಕೆಲವು ಡೇಟಾ ರಿಪೀಟ್ ಆಗುತ್ತೆ. ಇಲ್ಲಿ ನೋಡಬಹುದು, ಜಾನ್ ಅನ್ನೋ ಪೇರೆಂಟ್ ನೇಮ್ ಎರಡು ಸಲ ಇಲ್ಲಿ ರಿಪೀಟ್ ಆಗಿದೆ. ಅದೇ ನಾರ್ಮಲೈಸ್ಡ್ ಅಪ್ರೋಚ್ ಅಲ್ಲಿ ಆ ರಿಪಿಟಿಷನ್ ಆಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಈ ಪೇರೆಂಟ್ಸ್ ಟೇಬಲ್ ನ ನಾವು ಸಪರೇಟ್ ಆಗಿ ಸ್ಟೋರ್ ಮಾಡೋದ್ರಿಂದ ಅಲ್ಲಿ ಜಾನ್ಗೆ ಎಕ್ಸಾಕ್ಟ್ಲಿ ಒನ್ ರೆಕಾರ್ಡ್ ಇದೆ, but that link is provided to the children. ಈ ಡೇಟಾನ ಡೇಟಾಬೇಸ್ ಅಲ್ಲಿ ಸ್ಟೋರ್ ಮಾಡಕ್ಕೆ ಎರಡು ಅಪ್ರೋಚ್ ನೋಡಿದ್ವಿ. ಅದೇ ತರ ಈ ಡೇಟಾನ ಮತ್ತೆ ನಾವು ರಿಟ್ರೀವ್ ಮಾಡಬೇಕು ಅಂತ ಹೇಳಿದ್ರೆ ಕ್ವೈರಿ ಹೇಗಿರುತ್ತೆ ಅದನ್ನ ನೋಡೋಣ ಈ ಎರಡು ಅಪ್ರೋಚ್ ಅಲ್ಲಿ. ಮೊದಲನೇ ಅಪ್ರೋಚ್ ಅಂದ್ರೆ ಡಿನಾರ್ಮಲೈಸ್ಡ್ ಅಪ್ರೋಚ್ ಅಲ್ಲಿ ನಾವು ಎಲ್ಲಾ ಡೇಟಾ ಒಂದೇ ಟೇಬಲ್ ಅಲ್ಲಿ ಇರೋದ್ರಿಂದ ನೀವು ನೋಡಬಹುದು, ಈ ಸೆಲೆಕ್ಟ್ ಸ್ಟೇಟ್ಮೆಂಟ್ ಕೂಡ ಒಂದೇ ಟೇಬಲ್ಗೆ ಕ್ವೈರಿ ಮಾಡ್ತಾ ಇದೆ. ಓಕೆ, ಸೊ ಇಲ್ಲಿ ನೀವು ನೋಡಬಹುದು, ಸೆಲೆಕ್ಟ್ the four attributes ಇದೆ, child ID name, parent ID name from the children table. We can assume that children is the name of the table of that one table where all the four attributes are stored together ಅಂತ ಹೇಳ್ಬಿಟ್ಟು. ಇದೇ ಕ್ವೈರಿ ನಾವು ನಾರ್ಮಲೈಸ್ಡ್ ಅಪ್ರೋಚ್ ಅಲ್ಲಿ ಬರೆಯುವಾಗ ನೀವು ನೋಡಬಹುದು, ಸೆಲೆಕ್ಟ್ ಅಟ್ರಿಬ್ಯೂಟ್ಸ್ ಫ್ರಮ್ ಮೊದಲನೇದು ಚಿಲ್ಡ್ರನ್ ಟೇಬಲ್ ಯೂಸ್ ಮಾಡ್ತಾ ಇದೀವಿ. ಆ children table is being joined with the parent table. Okay, so ಈ ಜಾಯಿನ್ ಬಂದು ಯಾವ್ದ್ರ ಮೇಲೆ ಆಗ್ತದೆ ಅಂದ್ರೆ ಆನ್ the parent ID ಮೇಲೆ ಆಗ್ತದೆ. ಸೊ ಸೇಮ್ ಡೇಟಾ ನಾವು ಎರಡು ಅಪ್ರೋಚ್ ಅಲ್ಲಿ ಇದೆ. ಒಂದು ಅಪ್ರೋಚ್ ಅಲ್ಲಿ ನಾವು ಡೈರೆಕ್ಟ್ ಸೆಲೆಕ್ಟ್ ಸ್ಟೇಟ್ಮೆಂಟ್ ಮಾಡ್ತಾ ಇದೀವಿ, ಇನ್ನೊಂದು ಅಪ್ರೋಚ್ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ತಾ ಇದೀವಿ, but we are joining two tables together. But both approaches ಅಲ್ಲಿ ನಮಗೆ ಸೇಮ್ ಡೇಟಾ ರಿಟರ್ನ್ ಆಗುತ್ತೆ. ಈಗ ನಾವು ಒಂದು ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ ನೋಡೋಣ. ಏನು ಅಂದ್ರೆ ನಾವು ಒಂದು ಕ್ವೈರಿ ರನ್ ಮಾಡಿದಾಗ ನಮ್ಮ ಸಿಸ್ಟಮ್ ಅಲ್ಲಿ ಇರೋ ರಿಸೋರ್ಸಸ್ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು ಮೊದಲನೇ ಎಕ್ಸಾಂಪಲ್ ತಗೊಳ್ಳೋಣ, ಅದು ಡಿನಾರ್ಮಲೈಸ್ಡ್ ಅಪ್ರೋಚ್. ನಿಮ್ಗೆ ನೆನಪಿರ್ಬೋದು, ಈ ಡಿನಾರ್ಮಲೈಸ್ಡ್ ಅಪ್ರೋಚ್ ಅಲ್ಲಿ ನಾವು ಒಂದು ಕ್ವೈರಿ ಬರೆದ್ವಿ ಅಗೇನ್ಸ್ಟ್ ಒನ್ ಟೇಬಲ್, ಅಂದ್ರೆ select child ID and name, parent ID and name from children table ಅಂತ ಹೇಳಿ ನಮಗೆ ಬೇಕಾಗಿರೋ ಡೇಟಾ ಎಲ್ಲ ಒಂದೇ ಟೇಬಲ್ ಇಂದ ನಾವು ಆಕ್ಸೆಸ್ ಮಾಡ್ತಾ ಇದೀವಿ. ಆ ಥರ ಒಂದು ಕ್ವೈರಿ ಬರ್ದಿದ್ದೀವಿ. ನಾವು ಈ ಕ್ವೈರಿನ ಡೇಟಾಬೇಸ್ಗೆ ಸಬ್ಮಿಟ್ ಮಾಡಿದಾಗ ಡೇಟಾಬೇಸ್ಗೆ ಆಲ್ರೆಡಿ ಗೊತ್ತಿರುತ್ತೆ ಈ ಥರ ಈ ಡೇಟಾ ಎಲ್ಲ ಒಂದೇ ಟೇಬಲಲ್ಲಿದೆ ಹಾಗೂ ಈ ಒಂದು ಟೇಬಲ್ ಯಾವುದೋ ಒಂದು ಪರ್ಟಿಕ್ಯುಲರ್ ಅಡ್ರೆಸ್ ಅಲ್ಲಿ ಇದೆ ಸ್ಟೋರೇಜ್ ಅಲ್ಲಿ ಅಂತ ಹೇಳ್ಬಿಟ್ಟು. ಅದೇನ್ ಮಾಡುತ್ತೆ, ಡೇಟಾಬೇಸ್ ಡೈರೆಕ್ಟ್ ಆಕ್ಸೆಸ್ ಮಾಡಿ ಅದನ್ನ ಮೆಮರಿಗೆ ಪುಲ್ ಮಾಡುತ್ತೆ. ಈ ಮೆಮರಿಗೆ ಪುಲ್ ಮಾಡುವಾಗ ನೋಡಿ, ನಾವು ಪುಲ್ ಮಾಡಬೇಕಾಗಿರೋ ಡೇಟಾ ಈಸಿಯಾಗಿ ಮೆಮರಿಲಿ ಫಿಟ್ ಮಾಡಿದ್ರೆ ಡೇಟಾಬೇಸ್ ಏನ್ ಮಾಡುತ್ತೆ, ಈ ಇಡೀ ಡೇಟಾನ ಸ್ಟೋರೇಜ್ ಇಂದ ಮೆಮರಿಗೆ ಆಡ್ ಮಾಡುತ್ತೆ. ಇಲ್ಲ ಅಂದ್ರೆ ಡೇಟಾಬೇಸ್ ಏನ್ ಮಾಡುತ್ತೆ, ನಮ್ಗೆ ಎಷ್ಟು ಡೇಟಾ ಬೇಕೋ ಅಷ್ಟು ಮಾತ್ರ ಕೆಲವು ಚಂಕ್ಸ್ ಅಂದ್ರೆ ಸೆಗ್ಮೆಂಟ್ಸ್ ನ ಮಾತ್ರ ಮೆಮರಿಗೆ ಅದು ಪುಲ್ ಮಾಡುತ್ತೆ. ಕೊನೆಯದಾಗಿ ಇಲ್ಲಿ CPU ಸ್ವಲ್ಪ ಯೂಸ್ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ ಮೆಮರಿಲಿ ಏನಾದ್ರೂ ಆಪರೇಷನ್ಸ್ ಮಾಡಬೇಕಾಗಿದ್ರೆ, ಅಂದ್ರೆ ಈ ಕೇಸಲ್ಲಿ ಏನ್ ಮಾಡುತ್ತೆ, ಮೆಮರಿಲಿ ಇರೋ ಡೇಟಾನ ಸ್ವಲ್ಪ ಸ್ವಲ್ಪ ಅದು ರೀಡ್ ಮಾಡಿ ನಿಮ್ಮ ಡೇಟಾಬೇಸ್ ಕ್ಲೈಂಟ್ಗೆ ಸೆಂಡ್ ಮಾಡುತ್ತೆ. ಇಲ್ಲಿ ಡೇಟಾಬೇಸ್ ಕ್ಲೈಂಟ್ ಅಂದ್ರೆ ನೀವು ಈ ಕ್ವೈರಿನ ಒಂದು pgAdmin, DBeaver, Tableau, Power BI ಈ ತರ ಯಾವುದೇ ರೀತಿ ನೀವು ಟೂಲ್ ಯೂಸ್ ಮಾಡ್ತಿರ್ಬೋದು. ಆ ಟೂಲ್ ಇಂದ ನೀವು ಕ್ವೈರಿ ರನ್ ಮಾಡಿದಾಗ ಈ ರೀತಿ ಅದು ವರ್ಕ್ ಆಗುತ್ತೆ. ಕ್ವೈರಿ ನೀವು ಸಬ್ಮಿಟ್ ಮಾಡಿದಾಗ ಡೇಟಾಬೇಸ್ ಸಿಸ್ಟಮ್ ರಿಸೋರ್ಸಸ್ ನ ಹೇಗೆ ಯೂಸ್ ಮಾಡುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಿರಬೇಕು. ಯಾಕಂದ್ರೆ ನಾನು ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನಾನು ಜಾಯಿನ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಗ ಇದು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇದು ನೀವು ಯಾವುದೇ ಡೇಟಾಬೇಸ್ ತಗೊಳ್ಳಿ, ಇದೇ ರೀತಿನೇ ಇದು ವರ್ಕ್ ಆಗುತ್ತೆ. ಒಂದು ಕ್ವೈರಿ ರನ್ ಮಾಡುವಾಗ ಡೇಟಾಬೇಸ್ ಸಿಸ್ಟಮ್ ರಿಸೋರ್ಸಸ್ ನ ಹೇಗೆ ಯೂಟಿಲೈಸ್ ಮಾಡುತ್ತೆ ಅಂತ ನಾವು ನೋಡಿದ್ವಿ. ಈಗ ಇನ್ನೊಂದು ಉದಾಹರಣೆ ತಗೋಣ, ಅದು ಬಂದು ನಾರ್ಮಲೈಸ್ಡ್ ಅಪ್ರೋಚ್. ನಾರ್ಮಲೈಸ್ಡ್ ಅಪ್ರೋಚ್ ಅಂದ್ರೆ ಡೇಟಾ ಬಂದು ಒಂದು ಟೇಬಲ್ ಇಲ್ಲ ಅದ್ರ ಬದಲು ಎರಡು ಟೇಬಲ್ ಅಲ್ಲಿ ಇದೆ. ನೀವು ನೋಡಬಹುದು ಇಲ್ಲಿ ಚೈಲ್ಡ್ ಟೇಬಲ್ ಹಾಗೂ ಪೇರೆಂಟ್ ಟೇಬಲ್ ಡೇಟಾ ಬಂದು ಡಿಸ್ಟ್ರಿಬ್ಯೂಟ್ ಆಗಿದೆ. ಇಲ್ಲಿ ನೀವು ಕ್ವೆರಿನೂ ನೋಡಬಹುದು, select the attributes from children join with the parent table. So ನಾವು ಎರಡು ಟೇಬಲ್ ಮೆನ್ಷನ್ ಮಾಡಿದೀವಿ ಹಾಗೂ ಈ ಜಾಯಿನ್ ಕಂಡೀಷನ್ ಮೆನ್ಷನ್ ಮಾಡಿದೀವಿ, ಅಂದ್ರೆ join children with parent on the parent ID ಅಂತ ಹೇಳ್ಬಿಟ್ಟು. ಆಲ್ರೆಡಿ ನಾವು ಡೇಟಾನ ಎರಡು ಟೇಬಲ್ ಆಗಿ ಸ್ಟೋರ್ ಮಾಡೋದ್ರಿಂದ ಸ್ಟೋರೇಜ್ ಅಲ್ಲಿ ಕೂಡ ಅದು ಎರಡು ಬ್ಲಾಕ್ ಆಗಿರುತ್ತೆ. ಇದು ಒಂದೇ ಬ್ಲಾಕ್ ಅಲ್ಲಿ ಇರಲ್ಲ, ಇದು ಎರಡೆರಡು ಬ್ಲಾಕ್ ಅಲ್ಲಿ ಇರುತ್ತೆ. ಡೇಟಾಬೇಸ್ ಈ ಇಡೀ ಡೇಟಾನ ಅಂದ್ರೆ ಎರಡು ಬ್ಲಾಕ್ ಡೇಟಾನ ಮೆಮರಿಗೆ ಪುಲ್ ಮಾಡುತ್ತೆ. ಏನಕ್ಕೆ ಅಂದ್ರೆ ಇದು ಎರಡು ಟೇಬಲ್ ನ ಜಾಯಿನ್ ಮಾಡಬೇಕು. ಇಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ತುಂಬಾ ಜನ ಮಿಸ್ಟೇಕ್ ಮಾಡ್ಕೋತಾರೆ ಇಲ್ಲಿ. ಏನು ಅಂತ ಹೇಳಿದ್ರೆ, ಇಲ್ಲಿ ಪೇರೆಂಟ್ ಐಡಿ ಹಾಗೂ ಪೇರೆಂಟ್ ಐಡಿ ಇರೋದ್ರಿಂದ, ಕಾಮನ್ ಕಾಲಮ್ ಇರೋದ್ರಿಂದ ಈ ಟೇಬಲ್ ಈ ಡೇಟಾ ಆಲ್ರೆಡಿ ಕನೆಕ್ಟೆಡ್ ಅನ್ಕೋತಾರೆ. ಖಂಡಿತ ಇಲ್ಲ. ಅಥವಾ primary key foreign key define ಮಾಡಿದ್ರೆ ಇದು ಡೇಟಾ ಕನೆಕ್ಟೆಡ್ ಅಂತ ಹೇಳ್ತಾರೆ, ಆವಾಗ್ಲೂ ಇಲ್ಲ. ನೋಡಿ, ರಿಲೇಷನಲ್ ಡೇಟಾಬೇಸ್ ಅಲ್ಲಿ ಇದೇ ಒಂದು ದೊಡ್ಡ ಮಿಸ್ಕನ್ಸೆಪ್ಷನ್. ಪ್ರೈಮರಿ ಕೀ ಅಥವಾ ಫಾರಿನ್ ಕೀ ಅಥವಾ ಕಾಮನ್ ಕಾಲಮ್ ಇದ್ರೆ ಈ ಡೇಟಾ ಆಲ್ರೆಡಿ ಕನೆಕ್ಟೆಡ್ ಅಂತ ಹೇಳ್ತಾರೆ. ರಿಲೇಷನಲ್ ಡೇಟಾಬೇಸ್ ಅಲ್ಲಿ ಯಾವತ್ತೂ ಡೇಟಾ ಕನೆಕ್ಟ್ ಆಗಿರಲ್ಲ. ಡೇಟಾ ಕನೆಕ್ಟ್ ಆಗೋದು ಆನ್ the fly, ಅಂದ್ರೆ ನೀವು ಯಾವ ಕ್ವೈರಿ ಬರೀತಿರೋ ಆವಾಗಲೇ ಅದು ಡೇಟಾ ಅಸೋಸಿಯೇಷನ್ ಆಗೋದು. ಅದು ಹೇಗೆ ಅಂತ ನೀವು ಇವಾಗ ಕಲಿತೀರಾ ನೀವು. ಸೊ ಡೇಟಾಬೇಸ್ ಏನ್ ಮಾಡುತ್ತೆ, ಈ ಡೇಟಾನ ಮೆಮರಿಗೆ ಪುಲ್ ಮಾಡುತ್ತೆ. ಮೆಮರಿಗೆ ಪುಲ್ ಮಾಡಿದ್ಮೇಲೆ ಇಲ್ಲಿ CPU ಸ್ವಲ್ಪ ಕೆಲಸ ಇರುತ್ತೆ. ಏನ್ ಪ್ರೊಸೆಸಿಂಗ್ ಮಾಡುತ್ತೆ ಅಂತ ಹೇಳಿದ್ರೆ, ಈ ಪೇರೆಂಟ್ ಐಡಿ ಇದೆಯಲ್ಲ, ಈ ಪೇರೆಂಟ್ ಐಡಿ ವ್ಯಾಲ್ಯೂಸ್ ನ ತಗೊಂಡು ಅದು ಕಂಪೇರ್ ಮಾಡುತ್ತೆ. ನೀವು ಕೇಳ್ಬೋದು ಪೇರೆಂಟ್ ಐಡಿನೇ ಏನಕ್ಕೆ ಅಂತ ಹೇಳಿ. ಏನಕ್ಕೆ ಪೇರೆಂಟ್ ಐಡಿನೇ ಅಂತ ಹೇಳಿದ್ರೆ, ನಾವು ಜಾಯಿನ್ ಸ್ಟೇಟ್ಮೆಂಟ್ ಅಲ್ಲಿ ಏನ್ ಮೆನ್ಷನ್ ಮಾಡ್ತೀವೋ ಅದ್ರ ಮೇಲೆ ಅದು ಕೆಲಸ ಮಾಡಬೇಕಾಗುತ್ತೆ, ಅಂದ್ರೆ ಕಂಪ್ಯೂಟೇಷನ್ ಮಾಡಬೇಕಾಗುತ್ತೆ. ಅದೇನ್ ಕಂಪ್ಯೂಟೇಷನ್ ಮಾಡುತ್ತೆ ನೋಡೋಣ ಬನ್ನಿ. ನಾನು ಹೇಳಿದೆ CPU computation ಮಾಡಬೇಕು ಅಂತ. ಯಾವ ರೀತಿ ಕಂಪ್ಯೂಟೇಷನ್ ಮಾಡಬೇಕು ಅದನ್ನ ನೋಡೋಣ. ಇದಕ್ಕೆ ನಾವು ಎರಡೆರಡು ಸೆಕ್ಷನ್ ನಾವು ತಗೋತೀವಿ, ಮೆಮರಿ ಹಾಗೂ CPU. ಇಲ್ಲಿ ನೀವು ನೋಡಬಹುದು, ಈ ಮೆಮರಿಲಿ ಆಲ್ರೆಡಿ ಎರಡು ಟೇಬಲ್ ನ ಪುಲ್ ಮಾಡಿದೆ ಡೇಟಾಬೇಸ್. ಯಾವ್ದು ಟೇಬಲ್? ಚಿಲ್ಡ್ರನ್ ಹಾಗೂ ಪೇರೆಂಟ್ ಟೇಬಲ್. ಈ ಎರಡು ಟೇಬಲ್ ಮೆಮರಿಗೆ ಲೋಡ್ ಮಾಡಿದೆ. ಈ ಮೆಮರಿ ಲೋಡ್ ಮಾಡಿರೋದ್ರಿಂದ ಇದು ಈಸಿಯಾಗಿ CPU ಗೆ ಆಕ್ಸೆಸ್ ಸಿಗುತ್ತೆ. CPU ಏನ್ ಮಾಡುತ್ತೆ, ಈ ಟೇಬಲ್ ಇಂದ ಎರಡು ಕಾಲಮ್ ನ, ಅಂದ್ರೆ ಪೇರೆಂಟ್ ಐಡಿ ಕಾಲಮ್ ನ ಅದು ತನ್ನ ಎಕ್ಸಿಕ್ಯೂಷನ್ ಸ್ಪೇಸ್ಗೆ ಕಾಪಿ ಮಾಡುತ್ತೆ. ಕಾಪಿ ಮಾಡಿದ್ಮೇಲೆ ಏನ್ ಮಾಡುತ್ತೆ, ಅದು ಒಂದು ಯೂನಿಟ್ ಆಫ್ ವರ್ಕ್ ಮಾಡುತ್ತೆ. ಏನ್ ಯೂನಿಟ್ ಆಫ್ ವರ್ಕ್ ಅಂತ ಹೇಳಿದ್ರೆ, ಅದು ಫಸ್ಟ್ ರೋ ತಗೊಳುತ್ತೆ. ನೋಡಿ, ಚಿಲ್ಡ್ರನ್ ಟೇಬಲ್ ಇಂದ ಪೇರೆಂಟ್ ಐಡಿ ಕಾಲಮ್ ಅಲ್ಲಿ first row which is the value of 1, ಇದನ್ನ ತಗೊಂಡು ಈ ಪೇರೆಂಟ್ ಟೇಬಲ್ ಅಲ್ಲಿರೋ ಪೇರೆಂಟ್ ಐಡಿ ಕಾಲಮ್ ಅದರಲ್ಲಿ ಕಂಪೇರ್ ಮಾಡುತ್ತೆ. ಒಂದು ರೋನ ಎಲ್ಲಾ ರೋ ಪೇರೆಂಟ್ ಟೇಬಲ್ ಅಲ್ಲಿ ಎಷ್ಟು ರೋ ಇದೆಯೋ ಆ ಒಂದೊಂದು ರೋಗೂ ಅದು ಕಂಪೇರ್ ಮಾಡುತ್ತೆ. ಇದೇ ರೀತಿ ಇನ್ನೊಂದು ಯೂನಿಟ್ ಆಫ್ ವರ್ಕ್ ಮಾಡುತ್ತೆ. ಇಲ್ಲಿ ಸೆಕೆಂಡ್ ರೋ ತಗೊಳುತ್ತೆ. ಯಾವುದು? ಈ ಚಿಲ್ಡ್ರನ್ ಟೇಬಲ್ ಇಂದ ಪೇರೆಂಟ್ ಐಡಿ ಕಾಲಮ್ ಅಲ್ಲಿರೋ ಸೆಕೆಂಡ್ ರೋನ ತಗೊಂಡು ಪೇರೆಂಟ್ ಟೇಬಲ್ ಅಲ್ಲಿರೋ ಪೇರೆಂಟ್ ಐಡಿ ಎಲ್ಲಾ ರೋ ಜೊತೆನೂ ಕಂಪೇರ್ ಮಾಡುತ್ತೆ. ಅದೇ ರೀತಿ ಮೂರನೇ ಸಲಿನೂ ಥರ್ಡ್ ರೋ ತಗೊಳುತ್ತೆ, ನಾಲ್ಕನೇ ಸಲಿ ನಾಲ್ಕನೇ ರೋ ತಗೊಳುತ್ತೆ. ಸೊ ಈ ರೀತಿ ನಾಲ್ಕು ಕಂಪ್ಯೂಟೇಷನ್ ಅದು ಮಾಡುತ್ತೆ. ಈ ಪ್ರತಿಯೊಂದು ಯೂನಿಟ್ ಆಫ್ ವರ್ಕ್ ಮಾಡೋವಾಗ್ಲೂ ನೀವು ನೋಡಬಹುದು ಒಂದೊಂದು ಮ್ಯಾಚ್ ನಮ್ಗೆ ಸಿಗುತ್ತೆ. ಈ ಮ್ಯಾಚ್ is nothing but ನಮ್ಗೆ ಫೈನಲ್ ರಿಸಲ್ಟ್ ಸಿಗುತ್ತೆ. ನೀವು ನೋಡಬಹುದು, ಇದು ಜಾಯಿನ್ ಮಾಡಿದಾಗ ಈ ರೀತಿ CPU computation ಮಾಡಿದಾಗ ನಮ್ಗೆ 4 ರೋಸ್ ರಿಸಲ್ಟ್ ಆಗುತ್ತೆ due to the match. These 4 matches will become 4 rows in your final Select query result. So ನೀವು ನೋಡ್ಬೋದು, ಒಂದು ಕ್ವೈರಿ ನೀವು ರನ್ ಮಾಡಿದಾಗ ಅಲ್ಲಿ ನೀವು ಜಾಯಿನ್ ಅಂತ ಕೊಟ್ಟರೆ ಡೇಟಾಬೇಸ್ ಏನ್ ಮಾಡುತ್ತೆ, ಆ ಜಾಯಿನಿಗೆ ಬೇಕಾಗಿರೋ ಎಲ್ಲಾ ಡೇಟಾನು ಮೆಮರಿಗೆ ಪುಲ್ ಮಾಡಿ ಅದನ್ನ CPU access ಮಾಡಿ ಈ ರೀತಿ ಆ ಜಾಯಿನ್ ಎಕ್ಸ್ಪ್ರೆಷನ್ ಎವ್ಯಾಲ್ಯೂಯೇಟ್ ಮಾಡಿಬಿಟ್ಟು ನಿಮಗೆ ಫೈನಲ್ ರಿಸಲ್ಟ್ ಕೊಡುತ್ತೆ. ಸೊ ನೀವು ಜಾಯಿನ್ ಯೂಸ್ ಮಾಡಿದಾಗ ಖಂಡಿತ CPU ಆಮೇಲೆ ಮೆಮರಿ ಬಹಳ ಮುಖ್ಯ, ಯಾಕಂದ್ರೆ ಅದ್ರ ರೋಲ್ ಇದೆ ಈ ಜಾಯಿನ್ ಸ್ಟೇಟ್ಮೆಂಟ್ ನ ಎವ್ಯಾಲ್ಯೂಯೇಟ್ ಮಾಡಿ ರನ್ ಮಾಡೋದು. ಇಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ತುಂಬಾ ಜನ ಮಿಸ್ಟೇಕ್ ಮಾಡ್ಕೋತಾರೆ, ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರೇನ್ ಅನ್ಕೋತಾರೆ, parent ID, primary key, foreign key already define ಆಗಿದ್ರೆ ಈ ಜಾಯಿನ್ ಆಲ್ರೆಡಿ ಆಗಿರುತ್ತೆ ಅಂತ ಅನ್ಕೋತಾರೆ, ಅಥವಾ ಕಾಮನ್ ಕಾಲಮ್ ಇದ್ರೆ ಆಲ್ರೆಡಿ ಜಾಯಿನ್ ಅನ್ಕೋತಾರೆ. ನೀವು ನೋಡ್ಬೋದು, ಆ ತರ ಯಾವತ್ತೂ ರಿಲೇಷನಲ್ ಡೇಟಾಬೇಸ್ ಅಲ್ಲಿ ಕೆಲಸ ಮಾಡಲ್ಲ. ರಿಲೇಷನಲ್ ಡೇಟಾಬೇಸ್ ಅಲ್ಲಿ ನೀವು ಹೇಗೆ ಕ್ವೈರಿ ಬರೀತಿರೋ, ನೀವು ಜಾಯಿನ್ ಸ್ಟೇಟ್ಮೆಂಟ್ ಅಲ್ಲಿ ಯಾವ ರೀತಿ ಎಕ್ಸ್ಪ್ರೆಷನ್ ಬರೀತಿರೋ ಆ ರೀತಿ CPU ಆಮೇಲೆ memory at the run time, ಅಂದ್ರೆ ನೀವು ಯಾವ ಕ್ವೈರಿ ಎಕ್ಸಿಕ್ಯೂಟ್ ಮಾಡ್ತಿರೋ ಈ ಕಂಪ್ಯಾರಿಸನ್ ಎಲ್ಲ ಆಗಿ ಈ ವ್ಯಾಲ್ಯೂಯೇಷನ್ ಎಲ್ಲ ಆಗಿ ನಿಮಗೆ ರಿಸಲ್ಟ್ ಬರೋದು. ನಾವು ನೋಡಿದ್ವಿ, ನಾವು ಒಂದು ಕ್ವೈರಿ ಬರೆದಾಗ ಡೇಟಾಬೇಸ್ ಹೇಗೆ ಸಿಸ್ಟಮ್ ರಿಸೋರ್ಸಸ್ ನ ಯೂಸ್ ಮಾಡುತ್ತೆ ಅಂತ ಹೇಳಿ. ಇದನ್ನ ಎರಡು ಎಕ್ಸಾಂಪಲ್ ತಗೊಂಡ್ವಿ. ಮೊದಲನೇ ಬಂದು ಈ ಡಿನಾರ್ಮಲೈಸ್ಡ್ ಅಪ್ರೋಚ್ ಹಾಗೂ ಎರಡನೇದು ಬಂದು ನಾರ್ಮಲೈಸ್ಡ್ ಅಪ್ರೋಚ್. ಇದನ್ನ ಒಂದು ಸಮರಿ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡಬಹುದು, ಒಂದು ಡಯಾಗ್ರಾಮ್ ಇದೆ ಲೆಫ್ಟ್ ಸೈಡ್ ಅಲ್ಲಿ. ಸೊ ಈ ಡಿನಾರ್ಮಲೈಸ್ಡ್ ಅಪ್ರೋಚ್ ಅಂದ್ರೆ ಒಂದೇ ಟೇಬಲ್ ಇಂದ ನಮಗೆ ಬೇಕಾಗಿರೋ ಡೇಟಾ ಎಲ್ಲ ನಾವು ಕ್ವೈರಿ ಮಾಡ್ತಾ ಇದೀವಿ. ಈ ಅಪ್ರೋಚ್ ಅಲ್ಲಿ ಇಲ್ಲಿ ಸಿಸ್ಟಮ್ ರಿಸೋರ್ಸಸ್ ನೋಡಿದ್ರೆ ಇಲ್ಲಿ ಹೆಚ್ಚಾಗಿ ಯೂಸ್ ಆಗೋದು ಸ್ಟೋರೇಜ್ ಅಥವಾ ಹಾರ್ಡ್ ಡಿಸ್ಕ್. ಅಂದ್ರೆ ನಿಮ್ದು ಡಿಸ್ಕ್ ಇನ್ಪುಟ್ ಔಟ್ಪುಟ್ ಹೇಗಿದೆ, ಬ್ಯಾಂಡ್ ವಿಡ್ತ್, ಅದ್ರ ಮೇಲೆ ಮ್ಯಾಟರ್ ಆಗುತ್ತೆ. ಮೆಮರಿ ಆಮೇಲೆ CPUದು ಇಲ್ಲಿ ರೋಲ್ ಇದೆ, ಬಟ್ ಅದು ತುಂಬಾ ಕಮ್ಮಿ, ಅಂದ್ರೆ ಅದರ ಇನ್ವಾಲ್ವ್ಮೆಂಟ್ ಬಂದು ತುಂಬಾ ಲಿಮಿಟೆಡ್ ಆಗಿರುತ್ತೆ. ಹೆಚ್ಚಾಗಿ ಇನ್ವಾಲ್ವ್ಮೆಂಟ್ ಬಂದು ಸ್ಟೋರೇಜ್ ಅಥವಾ ಹಾರ್ಡ್ ಡಿಸ್ಕ್ ಮೇಲೆ ಇದು ಡಿಪೆಂಡ್ ಆಗುತ್ತೆ ನಿಮ್ಮ ಕ್ವೈರಿ ಪರ್ಫಾರ್ಮೆನ್ಸ್. ಅದೇ ನಾವು ಸೆಕೆಂಡ್ ಎಕ್ಸಾಂಪಲ್ ಅಂದ್ರೆ ನಾರ್ಮಲೈಸ್ಡ್ ಅಪ್ರೋಚ್ ಅಲ್ಲಿ ಎಲ್ಲಿ ನಾವು ಟೂ ಟೇಬಲ್ಸ್ ನ ಜಾಯಿನ್ ಮಾಡಿದೀವೋ ಅಲ್ಲಿ ನೀವು ನೋಡಬಹುದು, ಇಲ್ಲಿ ಒಂದು ಈಕ್ವಲ್ ಇನ್ವಾಲ್ವ್ಮೆಂಟ್ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಡೇಟಾ ಸ್ಟೋರೇಜ್ ಇಂದ ಮೆಮರಿಗೆ ಫೆಚ್ ಆಗುತ್ತೆ, ಮೆಮರಿಯಿಂದ CPU ಬಂದು ಆಕ್ಸೆಸ್ ಮಾಡಿ ಅದು ಕಂಪ್ಯೂಟೇಷನ್ ಮಾಡಿ ಆಮೇಲೆ ಡೇಟಾನ ಅದು ರಿಟ್ರೀವ್ ಮಾಡುತ್ತೆ. ಸೊ ಹಾಗಾಗಿ ಯಾವಾಗ ನೀವು ಜಾಯಿನ್ ಯೂಸ್ ಮಾಡಿ ಕ್ವೈರಿ ಬರೀತೀರೋ ಆವಾಗ ಈ ಮೂರು ಒಂದು ಈಕ್ವಲ್ ಲೆವೆಲ್ಗೆ ಒಂದು ಯೂಸ್ ಆಗುತ್ತೆ compare to the denormalised approach, where ನಿಮಗೆ ಹೆಚ್ಚಾಗಿ ಯೂಸ್ ಆಗೋದು ಅಥವಾ ಡಿಪೆಂಡ್ ಆಗೋದು ಸ್ಟೋರೇಜ್ ಮೇಲೆ. ಅದೇ ನಾರ್ಮಲೈಸ್ಡ್ ಅಪ್ರೋಚ್ ಅಲ್ಲಿ ನೀವು ಎಲ್ಲ ರಿಸೋರ್ಸ್ ಆಲ್ಮೋಸ್ಟ್ ಈಕ್ವಲ್ ಆಗಿ ಯೂಟಿಲೈಸ್ ಆಗುತ್ತೆ. ನೀವು ಈ ವಿಡಿಯೋ ನೋಡೋ ಮುಂಚೆನೆ ಜಾಯಿನ್ ನ ಹೇಗೆ ಯೂಸ್ ಮಾಡೋದು ಹಾಗೂ ಡಿಫ್ರೆಂಟ್ ಟೈಪ್ ಆಫ್ ಜಾಯಿನ್ಸ್ ಯಾವ್ದು ಅದು ನಿಮಗೆ ಗೊತ್ತಿರುತ್ತೆ. ಆದ್ರೆ ಹೋಪ್ಫುಲಿ ನಾನು ಇವಾಗ ಇಷ್ಟು ಕಾನ್ಸೆಪ್ಟ್ ಎಕ್ಸ್ಪ್ಲೈನ್ ಮಾಡೋದ್ರಲ್ಲ, ಇದರಿಂದ ನಿಮಗೆ ಜಾಯಿನ್ ಹೇಗೆ ಆಕ್ಚುಲಿ ವರ್ಕ್ ಆಗುತ್ತೆ, ಒಂದು ಜಾಯಿನ್ ಇಶ್ಯೂ ಮಾಡಿದಾಗ ಒಂದು ಕ್ವೈರಿಲಿ ಸಿಸ್ಟಮ್ ರಿಸೋರ್ಸಸ್ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳಿ ಇವಾಗ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಹಾಗಿದ್ರೆ ಜಾಯಿನ್ ಅಂದ್ರೆ ಏನು ನೋಡಿ, ಜಾಯಿನ್ ಅಂದ್ರೆ it is an integral feature of a database. ನೀವು ಯಾವುದೇ ರಿಲೇಷನಲ್ ಡೇಟಾಬೇಸ್ ತಗೊಳ್ಳಿ, ಜಾಯಿನ್ ಇಲ್ದಿರೋ ರಿಲೇಷನಲ್ ಡೇಟಾಬೇಸೇ ಇಲ್ಲ. ಆ ಜಾಯಿನ್ ಇಲ್ಲ ಅಂದ್ರೆ it is not at all a relational database. So join ಬಂದು it's not something to be avoided, it's a very important feature of any database. Join ಇರೋದ್ರಿಂದಾನೆ ನಿಮ್ ಡೇಟಾ ಎರಡು ಅಥವಾ ಹೆಚ್ಚಾಗಿ ಟೇಬಲ್ಸ್ ಅಲ್ಲಿ ಸ್ಪ್ಲಿಟ್ ಆಗಿ ಅಥವಾ ಡಿಸ್ಟ್ರಿಬ್ಯೂಟ್ ಆಗಿದ್ರೆ ಯೂಸಿಂಗ್ the joins ನೀವು ಅದನ್ನ ಕಂಬೈನ್ ಮಾಡಬಹುದು. ಕಂಬೈನ್ ಮಾಡಿ ಅದು ಒಂದು ಡೇಟಾ ಸೆಟ್ ಆಗಿ ನೀವು ಕ್ವೆರಿಲಿ ತರಬಹುದು. ನೋಡಿ, ಜಾಯಿನ್ ಫೀಚರ್ ಇಲ್ಲ ಅಂದ್ರೆ ಅದು ಮಾಡಕ್ ಸಾಧ್ಯನೇ ಇಲ್ಲ. ನೀವೇನ್ ಮಾಡಬೇಕು, ಪ್ರತಿ ಸಲ ನಿಮ್ಗೆ ಬೇಕಾಗಿರೋ ಡೇಟಾನ ನೀವು ಡೇಟಾಬೇಸ್ ಅಲ್ಲಿ ಆಲ್ರೆಡಿ ಒಂದು ಟೇಬಲ್ ಆಗಿ ಸ್ಟೋರ್ ಮಾಡಬೇಕಾಗುತ್ತೆ. ಸೊ ಇದನ್ನ ಜಾಯಿನ್ ಇರೋದ್ರಿಂದ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬಹುದು. ಸೊ ಜಾಯಿನ್ ಯಾವಾಗ ಯೂಸ್ ಮಾಡ್ತಿರೋ ನೀವು ಕ್ವೆರಿಲಿ, ನೀವು ಹಲವಾರು ಟೇಬಲ್ ನ ಕಂಬೈನ್ ಮಾಡಿ ಒಂದು ಕ್ವೆರಿಲಿ ನೀವು ಆ ಡೇಟಾನ ರಿಟ್ರೀವ್ ಮಾಡಬಹುದು. ಇದು ಹೇಗೆ ಹೆಲ್ಪ್ ಆಗುತ್ತೆ, ಈ ಜಾಯಿನ್ ಇರೋದ್ರಿಂದ ಹೇಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ನಾನು ಇವಾಗ ಹೇಳ್ದಂಗೆ ನಿಮ್ಗೆ ಬೇಕಾಗಿರೋ ಡೇಟಾ ಎಲ್ಲಾನು ನೀವು ಒಂದೇ ಟೇಬಲ್ ಅಲ್ಲಿ ಸ್ಟೋರ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸ್ಪ್ಲಿಟ್ ಆಗಿ ಮಾಡಬಹುದು. ನಿಮ್ಗೆ ಹೇಗೆ ರಿಕ್ವೈರ್ಮೆಂಟ್ ಬರುತ್ತೋ ಹಾಗೆ ನೀವು ಕ್ವೆರಿ ಬರೆದು ಜಾಯಿನ್ ಮಾಡಿ ಆ ಡೇಟಾನ ನೀವು ರಿಟ್ರೀವ್ ಮಾಡಬಹುದು. ಎರಡನೇದೇನು ಅಂತ ಹೇಳಿದ್ರೆ, ಇದರಿಂದ ಸ್ಟೋರೇಜ್ ತುಂಬಾ ಸೇವ್ ಆಗುತ್ತೆ. ನೋಡಿ, ನಾನು ಕೊಟ್ಟಿರೋ ಎಕ್ಸಾಂಪಲ್ ಅಲ್ಲಿ it's a very simple example. ಅದರಲ್ಲಿ ಈ ಸ್ಲೈಡ್ ಅಲ್ಲಿ ಫಿಟ್ ಆಗಕ್ಕೆ ನಾನು ಬರೀ ಒಂದು 3-4 ರೋ ಮೆನ್ಷನ್ ಮಾಡಿದ್ದೀನಿ. ಅದೇ ಒಂದು ರಿಯಲ್ ಪ್ರಾಜೆಕ್ಟ್ ಅಲ್ಲಿ ಮಿಲಿಯನ್ಸ್ ಆಫ್ ರೋಸ್ ಇರುತ್ತೆ. ಓಕೆ, ಆ ಮಿಲಿಯನ್ಸ್ ಆಫ್ ರೋಸ್ ಅಲ್ಲಿ ಇರುವಾಗ ನೀವು ಎಲ್ಲಾ ಡೇಟಾನ ಒಂದೇ ಟೇಬಲ್ ಅಲ್ಲಿ ಇಟ್ಟರೆ the table size will grow to GBs or even terabytes. Okay, ಅದೇ ನೀವು ಅದನ್ನ ಸ್ಪ್ಲಿಟ್ ಮಾಡಿದ್ರೆ, ಅಂದ್ರೆ ನಾರ್ಮಲೈಸ್ ಮಾಡಿ ಸ್ಮಾಲ್ ಟೇಬಲ್ಸ್ ಆಗಿ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಎಷ್ಟೋ ನಿಮಗೆ ಡೇಟಾ ಕಂಪ್ರೆಷನ್ ಆಗುತ್ತೆ, ಅಂದ್ರೆ ರೆಡ್ಯೂಸ್ ಆಗುತ್ತೆ. Because data duplication ಎಲ್ಲ ಅವಾಯ್ಡ್ ಆಗುತ್ತೆ. ಸೊ ನೀವು ಯಾವಾಗ ಡೇಟಾನ ಡಿಸ್ಟ್ರಿಬ್ಯೂಟ್ ಮಾಡ್ಬಿಡ್ತೀರೋ ಅದನ್ನ ಮತ್ತೆ ಕಂಬೈನ್ ಮಾಡಬೇಕು ಅಂದ್ರೆ ಜಾಯಿನ್ ಬಂದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾನು ಹೇಳಿದ್ದು ಜಾಯಿನ್ ಬಂದು it is not something to be let's say avoided, it's a very important and integral part of any database. ನಾವು ಇದುವರೆಗೂ ಒಂದು ಜಾಯಿನ್ ನ ಕ್ವೆರಿಲಿ ಯೂಸ್ ಮಾಡಿದಾಗ ಅದು ಸಿಸ್ಟಮ್ ರಿಸೋರ್ಸಸ್ ನ ಹೇಗೆ ಯೂಟಿಲೈಸ್ ಮಾಡುತ್ತೆ ಅಂತ ನೋಡಿದ್ವಿ. ಇವಾಗ ಏನ್ ನೋಡೋಣ ಅಂತ ಹೇಳಿದ್ರೆ, ಈ ಇನ್ನರ್ ಹಾಗೂ Outer Join ಅಂದ್ರೆ ಡಿಫರೆನ್ಸ್ ಏನು ಹಾಗೂ ಅದು ಸಿಸ್ಟಮ್ ರಿಸೋರ್ಸಸ್ ನ ಹೇಗೆ ಯೂಟಿಲೈಸ್ ಮಾಡುತ್ತೆ, ಅಂದ್ರೆ ಏನ್ ಇಂಪ್ಯಾಕ್ಟ್ ಇರುತ್ತೆ ಅದನ್ನ ನೋಡೋಣ. ಸೊ ಮೊದಲು ನಾವು Inner Join ನ ನೋಡೋಣ. Inner Join ಈ ಸ್ಲೈಡ್ ನ ನಾನು ಇದ್ರ ಮುಂಚೆನೆ ತೋರಿಸಿದ್ದೀನಿ, ಆದ್ರೆ ಇಲ್ಲಿ ಸ್ವಲ್ಪ ಮೈನರ್ ಚೇಂಜಸ್ ಮಾಡಿದ್ದೀನಿ. ಅದನ್ನ ನಾನು ಏನು ಅಂತ ಹೇಳ್ತೀನಿ. ನೀವು ಇಲ್ಲಿ ನೋಡಬಹುದು, ಈ ಡೇಟಾ ಸೆಟ್ ಅಲ್ಲಿ ಚಿಲ್ಡ್ರನ್ ಟೇಬಲ್ ಹಾಗೂ ಪೇರೆಂಟ್ ಟೇಬಲ್ ಅಲ್ಲಿ ನಾವು ಮೊದಲನೇ ನೋಡಿದಾಗ ಬರೀ 4 ರೆಕಾರ್ಡ್ಸ್ ಇತ್ತು, ಈಗ 5 ರೆಕಾರ್ಡ್ಸ್ ಇದೆ. ಅಂದ್ರೆ 5 ಚಿಲ್ಡ್ರನ್ ಇದೆ. ಇಲ್ಲಿ ಎರಿಕ್ ಅಂತ ಒಂದು ಎಕ್ಸ್ಟ್ರಾ ಆಡ್ ಮಾಡಿದೀನಿ. ಆದ್ರೆ ಈ ಎರಿಕ್ಗೆ ಪೇರೆಂಟ್ ID 5. ನೀವು ಇಲ್ಲಿ ನೋಡಬಹುದು, ಈ 5 ಅನ್ನೋದು ಇಲ್ಲಿ ಇಲ್ಲ, ಅಂದ್ರೆ there is no corresponding parent. ಈಗ ಈ CPU computation ಹತ್ರ ನೋಡಿ, ನೀವು ನೋಡಬಹುದು ಒಂದೊಂದು ರೆಕಾರ್ಡ್ ಚಿಲ್ಡ್ರನ್ ಟೇಬಲ್ ಇಂದ ಎವ್ಯಾಲ್ಯೂಯೇಟ್ ಆಗುತ್ತೆ ಆರ್ ಮ್ಯಾಚ್ ಆಗುತ್ತೆ against the parent records. So 1 matching against 1, again 1 matching against 1, 3 against 3 and 4 against 4. So ಹಾಗಾಗಿ 4 ರೆಕಾರ್ಡ್ಸ್ ಮ್ಯಾಚ್ ಆಗುತ್ತೆ. ಆದ್ರೆ ಇಲ್ಲಿ ನೋಡಿ, ಇವಾಗ ನಾವು ಒಂದು ಅಡಿಷನಲ್ ರೆಕಾರ್ಡ್ ಇಂಟ್ರೊಡ್ಯೂಸ್ ಮಾಡಿದೀವಿ, which is children with a parent ID of 5. So ಇದನ್ನ ಡೇಟಾಬೇಸ್ ಸ್ಕಿಪ್ ಮಾಡಲ್ಲ, ಅದನ್ನು ಎವ್ಯಾಲ್ಯೂಯೇಟ್ ಮಾಡುತ್ತೆ. ಸೊ ಇಲ್ಲಿ it will take this value of 5, ಇದನ್ನ ತಗೊಂಡು ಇದು ಒಂದೊಂದು ರೆಕಾರ್ಡ್ ಜೊತೆ ಕಂಪೇರ್ ಮಾಡುತ್ತೆ. ಬಟ್ ಅಲ್ಲಿ ಯಾವುದೇ ರೀತಿ ಮ್ಯಾಚ್ ಸಿಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಪೇರೆಂಟ್ ಟೇಬಲ್ ಅಲ್ಲಿ there is no entry for 5. But ಈ ಎವ್ಯಾಲ್ಯೂಯೇಷನ್ ಖಂಡಿತ ಆಗುತ್ತೆ. ಆದ್ರೆ ನಾವು Inner Join ಮಾಡೋದ್ರಿಂದ ಏನಾಗುತ್ತೆ, ಓನ್ಲಿ the match records, ಅಂದ್ರೆ ಈ ಫಸ್ಟ್ 4 ಕಂಪ್ಯೂಟೇಷನ್ಸ್ ಇದೆಯಲ್ಲ ಅದು ಮಾತ್ರ ನಿಮಗೆ ರಿಸಲ್ಟ್ ಅಲ್ಲಿ ಬರುತ್ತೆ. ಈ ಫಿಫ್ತ್ ರೆಕಾರ್ಡ್ ಯಾವಾಗ ನಿಮಗೆ ಮ್ಯಾಚ್ ಸಿಗ್ಲಿಲ್ವೋ that entire computation result will be rejected or excluded. So ಹಾಗಾಗಿ ನಿಮಗೆ 4 ರೆಕಾರ್ಡ್ಸ್ ಬರುತ್ತೆ. ನೋಡಿ, Inner Join ಅಂದ್ರೆ ಇದೆ. Inner Join ಅಂತ ಹೇಳಿದ್ರೆ ಪ್ರತಿ row from the left side of the table is compared With ಪ್ರತಿ row of the right table. Wherever it is matching, it is returned in your result. Anything that is not matching, even on one side of the table, if it doesn't match, ಅದು ನಿಮಗೆ ರಿಸಲ್ಟ್ ಅಲ್ಲಿ ಬರಲ್ಲ. ಸೊ ಇದಕ್ಕೆ ನಾವು Inner Join ಅಂತ ಹೇಳ್ತೀವಿ. ನಾವು ನೆಕ್ಸ್ಟ್ ನೋಡೋದೇನು ಅಂತ ಹೇಳಿದ್ರೆ ಈ ಲೆಫ್ಟ್ Outer Join. ಈ ಲೆಫ್ಟ್ ಔಟರ್ ಜಾಯಿನ್ಗೂ ನೋಡಿ, ನಾನು ಸೇಮ್ ಡೇಟಾ ಸೆಟ್ ತಗೊಂಡಿದ್ದೀನಿ. ನೀವು ನೋಡಬಹುದು, ಎರಿಕ್ ಇಲ್ಲೂ ಇದೆ, ಇಲ್ಲೂ ಎರಿಕ್ಗೆ ಪೇರೆಂಟ್ ರೆಕಾರ್ಡ್ ಮಿಸ್ಸಿಂಗ್ ಇದೆ. ಸೊ ಈ ಲೆಫ್ಟ್ Outer Join ಅಲ್ಲೂ ಸೇಮ್ ಸ್ಟೆಪ್ಸ್ ಆಗುತ್ತೆ. ನೀವು ನೋಡಬಹುದು, ಈ 1, 2, 3, 4, ಈ ಫಸ್ಟ್ ಫೋರ್ ಕಂಪ್ಯೂಟೇಷನ್ಸ್ ಇದೆಯಲ್ಲ, exact same step as the inner join. ಇಲ್ಲಿ ಫಿಫ್ತ್ ಸ್ಟೆಪ್ ಕೂಡ ಇದೆ for matching this last value, which is 5. ಇಲ್ಲಿ ಮ್ಯಾಚ್ ಮಾಡುತ್ತೆ, ಬಟ್ ಇಲ್ಲಿ ಯಾವುದೇ ರೀತಿ ಮ್ಯಾಚ್ ಸಿಗಲ್ಲ. ಆದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಅಡಿಷನಲ್ ಸ್ಟೆಪ್ ಇದೆ. ಏನು ಅಂತ ಹೇಳಿದ್ರೆ, ಡೇಟಾಬೇಸ್ ಏನ್ ಮಾಡುತ್ತೆ, ನೀವು ಲೆಫ್ಟ್ ಔಟರ್ ಅಂತ ಕೊಟ್ಟಿರೋದ್ರಿಂದ, ಈ ಲೆಫ್ಟ್ ಔಟರ್ ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, get me all the records from the children table in the result set, even if there is no matching parent ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂತ ಹೇಳಿದ್ರೆ, ಚಿಲ್ಡ್ರನ್ ಬಂದು it is on the left side of the relationship, okay? Parent is on the right side of the relationship. So ಹಾಗಾಗಿ ಡೇಟಾಬೇಸ್ ಏನ್ ಮಾಡುತ್ತೆ, ಇನ್ನೊಂದು ಅಡಿಷನಲ್ ಸ್ಟೆಪ್ ಮಾಡುತ್ತೆ. What is that additional step? ಈ ಫಸ್ಟ್ ಫೋರ್ ಕಂಪ್ಯೂಟೇಷನ್ಸ್ ಅಂದ್ರೆ Inner Join ಮಾಡೋದ್ವಲ್ಲ, ಆ Inner Join ಡೇಟಾನೆಲ್ಲ ಎಲ್ಲೋ ಒಂದ್ ಕಡೆ ಸ್ಟೋರ್ ಮಾಡುತ್ತೆ. ಅದು ಒಂದು CPU execution space ಇರ್ಬೋದು ಅಥವಾ ಮೆಮರಿ ಇರ್ಬೋದು, ಎಲ್ಲೋ ಒಂದ್ ಕಡೆ ಅದು ಡೇಟಾನ ಸ್ಟೋರ್ ಮಾಡುತ್ತೆ. ಸ್ಟೋರ್ ಮಾಡಿ ಈಗ ನಾನ್ ಮ್ಯಾಚಿಂಗ್ ನೋಡುತ್ತೆ. ಈ ಫಿಫ್ತ್ ರೆಕಾರ್ಡ್ ಬಂದು ಮ್ಯಾಚ್ ಆಗ್ಲಿಲ್ಲ. ಯಾವಾಗ ಮ್ಯಾಚ್ ಆಗ್ಲಿಲ್ವೋ ಅದನ್ನ ರಿಜೆಕ್ಟ್ ಮಾಡಲ್ಲ ಅದು ಪ್ರೀವಿಯಸ್ ಕೇಸ್ ತರ. ಅದ್ರ ಬದಲು ಏನ್ ಮಾಡುತ್ತೆ, ಆ ರಿಜೆಕ್ಟೆಡ್ ಅಥವಾ ನಾನ್ ಮ್ಯಾಚ್ಡ್ ವ್ಯಾಲ್ಯೂನ ತಗೊಂಡು it will append to this result set or merge it to the result set. ಈಗ ಮಾಡಿದಾಗ ನಿಮಗೆ ರಿಸಲ್ಟ್ ನೋಡಿ ಈ ತರ ಬರುತ್ತೆ. You have list of all childrens where there is a matching parent, but you also have the list of children where there is no matching parent. So ಇದಕ್ಕೆ ನಾವು ಲೆಫ್ಟ್ Outer Join ಅಂತ ಹೇಳ್ತೀವಿ. ಅಂದ್ರೆ left outer join is nothing but an inner join plus all the records from the table which is on the left side of the relationship. ಇಲ್ಲಿ ನಾವು ಚಿಲ್ಡ್ರನ್ ಟೇಬಲ್ನ ನಾವು ಲೆಫ್ಟ್ ಸೈಡ್ ಅಂತ ಕನ್ಸಿಡರ್ ಮಾಡಿದ್ರೆ, we are saying all the records from the children table have to appear in the result. ಇಲ್ಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ಯಾವಾಗ ಲೆಫ್ಟ್ ಔಟರ್ ಅಂತ ಹೇಳ್ತೀರೋ, it is inner join plus an additional step. ಹಾಗಾಗಿ left outer join takes more resources, more time compared to an inner join. ಇದು ನೋಡಿ, ಇದು ವೆರಿ ಸಿಂಪಲ್. ನೀವು ಒನ್ಸ್ ಇಲ್ಲಿ ಲಾಜಿಕ್ ಗೊತ್ತಾಗ್ಬಿಟ್ರೆ ನೀವು ಈಸಿಯಾಗಿ ನೀವು ಅರ್ಥ ಮಾಡ್ಕೋಬೋದು ಏನಕ್ಕೆ ಒಂದು an outer join takes more time than an inner join ಅಂತ ಹೇಳ್ಬಿಟ್ಟು. ಇದು ಲೆಫ್ಟ್ ಔಟರ್ ಒಂದೇ ಅಲ್ಲ, ನೀವು ರೈಟ್ Outer Join ಮಾಡಿದ್ರು ಇದು Same concept. ನೋಡಿ, ರೈಟ್ ಔಟರ್ ಅಂತ ಹೇಳಿದ್ರೆ, ಸಪೋಸ್ ಈ we had one parent record here which did not have a matching child record, okay? ನಾವು ರೈಟ್ ಔಟರ್ ಅಂತ ಮಾಡಿದಾಗ ಇಲ್ಲಿ ಆ ಪೇರೆಂಟ್ ರೆಕಾರ್ಡು ಬರುತ್ತೆ. ಅದೇ ರೀತಿ ಫುಲ್ ಔಟರ್. ಫುಲ್ ಔಟರ್ ಅಂದ್ರೆ ಏನು? Full outer is nothing but left outer and right outer combine together. ಆವಾಗ ಏನಾಗುತ್ತೆ, ಇಲ್ಲಿ ಇನ್ನೂ ಹೆಚ್ಚು ಕೆಲಸ ಇರುತ್ತೆ. ಯಾಕಂದ್ರೆ ಮೊದಲನೇದು Inner Join ಮಾಡಬೇಕು, ಆಮೇಲೆ ಲೆಫ್ಟ್ ಔಟರ್ ಮಾಡಬೇಕು, ಮತ್ತೆ ರೈಟ್ ಔಟರ್ ಮಾಡಬೇಕು. ಇದೆಲ್ಲ ಮಾಡಿದಾಗಲೇ ನಿಮಗೆ ಫುಲ್ Outer Join ಸಿಗೋದು. ಸೊ ಇದಕ್ಕೆ ಹೇಳೋದು, ಒಂದು Outer Join ಯೂಸ್ ಮಾಡಿದಾಗ ಅದು ಇನ್ನರ್ ಜಾಯಿನ್ಗಿಂತ ಸ್ವಲ್ಪ ಸ್ಲೋ ಇರುತ್ತೆ. ಸೊ ಹಾಗಾಗಿ ನೀವು ನಿಜವಾಗ್ಲೂ ಬೇಕಾಗೇ ಇದ್ದರೆ, ರಿಕ್ವೈರ್ಮೆಂಟ್ ಇದ್ದರೆ ಮಾತ್ರ ನೀವು Outer Join ಯೂಸ್ ಮಾಡಬೇಕು. ಇಲ್ಲಾಂದರೆ ನೀವು ಆದಷ್ಟು Inner Join ಯೂಸ್ ಮಾಡಿದ್ರೆ ನಿಮ್ಮ ಕ್ವೈರಿ ಫಾಸ್ಟ್ ಆಗಿರುತ್ತೆ. ಈಗ ನಾವು ಈ ಜಾಯಿನ್ಸ್ ಬಗ್ಗೆ ಇರೋ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಮಿಸ್ಕನ್ಸೆಪ್ಷನ್ಸ್ ನೋಡೋಣ. ಮೊದಲನೇದು ಬಂದು, ತುಂಬಾ ಜನ ಹೇಳ್ತಾರೆ ಜಾಯಿನ್ಸ್ ಬಂದು it's expensive, avoid them ಅಂತ ಹೇಳ್ತಾರೆ. ಆದ್ರೆ ನೋಡಿ, ಡೇಟಾಬೇಸ್ ಒಂದು ರಿಲೇಷನಲ್ ಡೇಟಾಬೇಸ್ ಅಂತ ಹೇಳಿದ್ರೆ ಆ ಡೇಟಾಬೇಸ್ನ ರಿಲೇಷನ್ ಮಾಡೋದೇ ಜಾಯಿನ್. ಸೊ ಜಾಯಿನ್ ಬಂದು it is a very important feature. ನೀವು ಯಾವುದೇ ರಿಲೇಷನಲ್ ಡೇಟಾಬೇಸ್ ತಗೊಂಡ್ರೆ ಅದರಲ್ಲಿ ಜಾಯಿನ್ ಅಂತೂ ಇದ್ದೇ ಇರುತ್ತೆ. ಅದನ್ನ ಜಾಯಿನ್ ಅವಾಯ್ಡ್ ಮಾಡೋಕ್ಕಾಗಲ್ಲ ರಿಲೇಷನಲ್ ಡೇಟಾಬೇಸ್ ಯೂಸ್ ಮಾಡಿದ್ರೆ. ಓಕೆ, ಸೊ ಅದು ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ರೆ ನಾವು ಅದ್ರ ತಕ್ಕನಾಗೆ ಕ್ವೈರಿ ಕರೆಕ್ಟಾಗಿ ಬರೀಬೇಕು ಹಾಗೂ ಡೇಟಾ ಮಾಡೆಲ್ ಕರೆಕ್ಟಾಗಿದ್ದರೆ ಜಾಯಿನ್ಸ್ ಯಾವತ್ತೂ ಎಕ್ಸ್ಪೆನ್ಸಿವ್ ಇರಲ್ಲ. ಎರಡನೇದು ಬಂದು, ಎರಡು ಟೇಬಲ್ ಇದ್ದು ಆ ಎರಡು ಟೇಬಲ್ನ ಜಾಯಿನ್ ಮಾಡಬೇಕು ಅಂತ ಬಂದಾಗ ಪರ್ಫಾರ್ಮೆನ್ಸು ಅಷ್ಟೊಂದು ಫಾಸ್ಟ್ ಇಲ್ಲ ಅಂದರೆ ಏನು ಮಾಡ್ತಾರೆ ನಮ್ಮ ಡೆವಲಪರ್ಸು? ಅದಕ್ಕೆ primary key foreign key add ಮಾಡ್ಬಿಡ್ತಾರೆ. ಅವ್ರದ್ದೇನೋ ಒಂದು ಅನಿಸಿಕೆ, primary key foreign key add ಮಾಡಿದ್ರೆ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ ಅಂತ. ಪರ್ಫಾರ್ಮೆನ್ಸ್ ಏನೋ ಇಂಪ್ರೂವ್ ಆಗುತ್ತೆ, ಆದರೆ ಅದು ಪ್ರೈಮರಿ ಕೀ ಹಾಗೂ ಫಾರಿನ್ ಕೀ ಆಡ್ ಮಾಡೋದ್ರಿಂದಲ್ಲ, ಇನ್ಸ್ಟೆಡ್ ಅದು ಇಂಡೆಕ್ಸಸ್ ಇಂದ ಆಗುತ್ತೆ. ಸೊ ಹಾಗಾಗಿ ನೀವು ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡಬೇಕು ಅಂದ್ರೆ ಇಂಡೆಕ್ಸ್ ಕ್ರಿಯೇಟ್ ಮಾಡಬೇಕೇ ಹೊರತು primary key foreign key create ಮಾಡಬಾರ್ದು. ಇದು ತಪ್ಪು. ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಆ ಇನ್ನೊಂದು ವಿಡಿಯೋದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಅದನ್ನ ನೋಡ್ಬೋದು. ಮೂರನೇದು ಬಂದು ನೋ ಸಿಕ್ವಲ್ ಡೇಟಾಬೇಸ್ ಅಂತ ಇದೆ. ಫಾರ್ ಎಕ್ಸಾಂಪಲ್ MongoDB, Cassandra, ಇದನ್ನೆಲ್ಲ ನೋ ಸಿಕ್ವಲ್ ಡೇಟಾಬೇಸ್ ಅಂತ ಹೇಳ್ತಾರೆ. ಇದರಲ್ಲಿ ಜಾಯಿನ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಅದಕ್ಕೆ ತುಂಬಾ ಜನ ಹೇಳ್ತಾರೆ, ಓಕೆ, ನೀವು ರಿಲೇಷನಲ್ ಡೇಟಾಬೇಸ್ ಯೂಸ್ ಮಾಡ್ತಾ ಇದ್ದೀರಾ, ಜಾಯಿನ್ ತುಂಬಾ ಟೈಮ್ ತಗೋತಾ ಇದೆಯಾ, ಹಂಗಿದ್ರೆ ನೋ ಸಿಕ್ವಲ್ ಯೂಸ್ ಮಾಡಿ ಅಂತ ಹೇಳ್ತಾರೆ. ಆ ಯೋಚನೆ ಸರಿ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ನೋ ಸಿಕ್ವಲ್ ಡೇಟಾಬೇಸ್ ಅಂತ ಹೇಳಿದ ತಕ್ಷಣ ಎಲ್ಲ ಪ್ರಾಬ್ಲಮ್ ನಿಮ್ದು ಡಿಸಪಿಯರ್ ಆಗ್ಬಿಡುತ್ತೆ ಅಂತಲ್ಲ. ನೋಡಿ, ಒಂದು ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಪ್ರೋಗ್ರಾಮಿಂಗ್ ವರ್ಲ್ಡ್ ಅಲ್ಲಿ, ಅಂದ್ರೆ ಈ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಲ್ಲಿ ಪ್ರಾಬ್ಲಮ್ಸ್ ಯಾವತ್ತೂ ಡಿಸಪಿಯರ್ ಆಗಲ್ಲ. ಪ್ರಾಬ್ಲಮ್ಸ್ ಒನ್ ಡೈಮೆನ್ಷನ್ ಇಂದ ಇನ್ನೊಂದು ಡೈಮೆನ್ಷನ್ಗೆ ಶಿಫ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ನೋ ಸಿಕ್ವಲ್ ಡೇಟಾಬೇಸ್ ಯೂಸ್ ಮಾಡಿದ್ರು ಅಲ್ಲಿ ಏನಾಗುತ್ತೆ, ನಿಮ್ಮ ರೀಡ್ ಪರ್ಫಾರ್ಮೆನ್ಸ್ ಫಾಸ್ಟ್ ಇರ್ಬೋದು, ಆದ್ರೆ ನಿಮ್ಮ ರೈಟ್ ಪರ್ಫಾರ್ಮೆನ್ಸ್ ಇಂಪ್ಯಾಕ್ಟ್ ಆಗುತ್ತೆ ಹಾಗೂ ನಿಮ್ಮ ಸ್ಟೋರೇಜು ಆಪ್ಟಿಮೈಸ್ಡ್ ಇರಲ್ಲ. It will occupy more space compare to a relational database. ನೀವು ಈ ಸ್ಯಾಕ್ರಿಫೈಸ್ ಎಲ್ಲ ಮಾಡೋಕ್ಕೆ ರೆಡಿ ಇದ್ರೆ then you can use NoSQL database. Otherwise, relational database is very well suited for most of our use cases. ಅದನ್ನು ಪ್ರಾಪರಾಗಿ ಎವ್ಯಾಲ್ಯೂಯೇಟ್ ಮಾಡಿ, only then you should make a suggestion like using NoSQL or any other database. So ಗೆಳೆಯರೆ, ವಿಡಿಯೋ ಇಲ್ಲಿಗೆ ಮುಗೀತು. ನಾವು ಜಾಯಿನ್ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿದ್ದೀವಿ. ಒಂದು ಜಾಯಿನ್ನ ಕ್ವೈರಿಲಿ ಯೂಸ್ ಮಾಡಿದಾಗ ಅದು ರಿಸೋರ್ಸಸ್ನ ಹೇಗೆ ಯೂಟಿಲೈಸ್ ಮಾಡುತ್ತೆ. ರಿಸೋರ್ಸಸ್ ಅಂದರೆ ಸ್ಟೋರೇಜ್, ರ್ಯಾಮ್ ಹಾಗೂ CPU. ಇದ್ರ ಜೊತೆಗೆ ನಾವು ಈ Inner Join ಹಾಗೂ Outer Join ಅದು ಹೇಗೆ ಕೆಲಸ ಮಾಡುತ್ತೆ ಹಾಗೂ ಹೇಗೆ ರಿಸೋರ್ಸ್ನ ಯೂಸ್ ಮಾಡುತ್ತೆ, ಅದನ್ನು ನಾವು ನೋಡಿದ್ದೀವಿ. ಇದರಲ್ಲಿ ನಮ್ಗೆ ಗೊತ್ತಾಗೋದೇನು ಅಂತ ಹೇಳಿದ್ರೆ, Outer Join ಬಂದು ಇನ್ನರ್ ಜಾಯಿನ್ಗಿಂತ ಸ್ವಲ್ಪ ರಿಸೋರ್ಸಸ್ ಹೆಚ್ಚಾಗಿ ಯೂಸ್ ಮಾಡುತ್ತೆ. ಕೊನೆಗೆ ನಾವು ನೋಡಿರೋದೇನು ಅಂತ ಹೇಳಿದ್ರೆ, ಕೆಲವು ಮಿಸ್ಕನ್ಸೆಪ್ಷನ್ಸ್ ಅಬೌಟ್ ಜಾಯಿನ್ಸ್, ಅದನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಬಹಳ ಧನ್ಯವಾದಗಳು. ನಿಮ್ಗೆ ಈ ಕಂಟೆಂಟ್ ಇಂಟ್ರೆಸ್ಟಿಂಗ್ ಆಗಿದ್ದು ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಹಾಗೂ ಕೊಲೀಗ್ಸ್ ಜೊತೆ ಶೇರ್ ಮಾಡಿ ಈ ವಿಡಿಯೋನ. ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಮೇಲೆ ನಾನು ಇನ್ನೂ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ನನ್ನ ಚಾನಲ್ಗೆ. ಅದು ನಿಮಗೆ ತಿಳಿಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇನ್ಮೇಲೆ ಯಾರಾದರೂ ನಿಮಗೆ ಜಾಯಿನ್ಸ್ ಸ್ಲೋ, ಜಾಯಿನ್ಸ್ ಅವಾಯ್ಡ್ ಮಾಡಬೇಕು ಅಂತ ಏನಾದರೂ ಹೇಳಿದ್ರೆ ಅವ್ರ ಜೊತೆ ಆರ್ಗ್ಯೂ ಮಾಡೋಕೆ ಹೋಗ್ಬೇಡಿ. ಈ ವಿಡಿಯೋ ಲಿಂಕ್ ಅವ್ರ ಜೊತೆ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದಗಳು.